ಇವತ್ತು ಬಳ್ಳಾರಿ ಜಿಲ್ಲೆ ಇರ್ಬೋದು, ನಮಗೆ ಅಂಕಿಅಂಶ ನಮ್ಗೆ ಗೊತ್ತಾದಾಗ ನಾವು ಸುಮ್ಮನೆ ಕೂರೋದಿಲ್ಲ. ಈ ಒಂದು ಜಾತಿ ಗಣತಿಯ ಸಮೀಕ್ಷೆ ಆದ್ಮೇಲೆ ಡಿಸೆಂಬರ್ವರೆಗೂ ನಾವು ಟೈಮ್ ಕೊಟ್ಟಿದ್ದೀವಿ. ಜನವರಿ ತಿಂಗಳಲ್ಲಿ ಯಾಕಂದ್ರೆ ನಾವು ನೇಕಾರ ಸಮುದಾಯ ಒಂದು ಎಷ್ಟು ನಿಖರವಾಗಿ ಗೊತ್ತಾಗಬೇಕಂದ್ರೆ ಜಾತಿ ಗಣತಿ ತುಂಬಾ ಅವಶ್ಯಕತೆ. ಆದ್ರೆ ಮೊನ್ನೆ ತಾನೇ ಬಿಡುಗಡೆ ಆದಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಡೀ ರಾಜ್ಯದಲ್ಲಿ ನೇಕಾರರು ಸುಮಾರು ನಾವು ನಲವತ್ತೈದರಿಂದ ಐವತ್ತು ಲಕ್ಷ ಜನಸಂಖ್ಯೆ ಇದೆ, ಮೂವತ್ತೊಂದು ಜಿಲ್ಲೆಯಲ್ಲೂ ಇದ್ದಾರೆ. ಆದ್ರೆ ಮೊನ್ನೆ ಸರ್ಕಾರದ ಅಂಕಿಅಂಶದ ಪ್ರಕಾರ ಒಂಬತ್ತು ಲಕ್ಷದ ಇಪ್ಪತ್ತೆಂಟು ಸಾವಿರ ನಮೂದಾಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ನಾವು ವರದಿಯನ್ನು ತಗೊಂಡಿದ್ದೀವಿ. ಜಾತಿ ಗಣತಿ ನಮ್ದು ಯಾವಾಗ ಸರಿಯಾಗಿ ಬಂದಿಲ್ವೋ ಅದ ಕಾರಣಗಳಿಂದ ನಾವು ಎಲ್ಲ ಮಠಾಧೀಶರೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ವಿ. ಸಭೆಯನ್ನು ಮಾಡಿ ಏನ್ ಮಾಡಬೇಕು, ನಿಖರವಾಗಿ ನಮಗೆ ಸರ್ಕಾರದಿಂದ ಒಂದು ಜಾತಿ ಗಣತಿ ಸರಿಯಾಗಿ ಬಂದಿಲ್ಲ, ಅದರಿಂದ ನಾವು ಏನ್ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಾಗ ನೇಕಾರ ಮಠಾಧೀಶರು ಎಲ್ಲ ಉಪಪಂಗಡಗಳ ರಾಜ್ಯಾಧ್ಯಕ್ಷರೆಲ್ಲ ಸೇರಿ ನೇಕಾರ ಪ್ರಮುಖರು ಸೇರಿ ಒಂದು ನಿರ್ಣಯ ತಗೊಂಡು ನಮ್ಮದೇ ಆದಂತ ಒಂದು ಜಾತಿ ಗಣತಿ ಮಾಡಿಸೋಣ ಎಲ್ಲ ಸೇರಿ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ವಿ. ನಮ್ದು ನೇಕಾರ ಸಮುದಾಯವು ಮೂವತ್ತೊಂದು ಜಿಲ್ಲೆಯಲ್ಲಿ ನಮ್ಮ ನೇಕಾರ ಜಾತಿ ಜನಗಣತಿ ಜಾತಿ ಗಣತಿ ಇಷ್ಟು ಜಾತಿ ಇದೆ, ನಮ್ದು ನಮ್ಮ ಸಮುದಾಯ ಇಷ್ಟಿದೆ, ನಮ್ಗೆ ಎಲ್ಲಿ ವಂಚಿತರಾಗಿದ್ವಿ, ನಮ್ಗೆ ಅನುದಾನಗಳು ಕೊಡೋ ನಿಟ್ಟಿನಲ್ಲಿ ಇರ್ಬೋದು, ರಾಜಕೀಯ ಒಂದು ಪ್ರಾತಿನಿಧ್ಯ ಇರ್ಬೋದು, ನಾವು ನಾವೆಲ್ಲ ನಾವು ಲೆಕ್ಕ ಹಾಕೊಂಡ್ರೆ ಬೇರೆ ಸಮುದಾಯಗಳು ನಾವು ಸರ್ಕಾರ ಇದು ಅಂಕಿಅಂಶ ತಗೊಂಡಾಗ ನಾವು ಇಡೀ ರಾಜ್ಯದಲ್ಲಿ ಮೂವತ್ತೆಂಟು ಜಿಲ್ಲೆಯಲ್ಲಿ ನಾವು ಕರೆಕ್ಟಾಗಿ ನಾವು ಜಾತಿ ಗಣತಿ ಮಾಡಿದ್ರೆ ಆರನೇ ಸ್ಥಾನದಲ್ಲಿ ಬರ್ತದೆ. ಆರನೇ ಸ್ಥಾನದಲ್ಲಿ ನೂರ್ ನೂರು ಬರ್ತದೆ. ನಾವು ಕರೆಕ್ಟಾಗಿ ಜಾತಿ, ಅದರಿಂದ ನಾವು ಜಾತಿ ಗಣತಿ ಮಾಡ್ತಾ ಇದ್ದೇವೆ. ನಾವೇ ಒಂದು ವೆಚ್ಚವನ್ನ ಮಾಡಿ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಾಡಿಸ್ತಾ ಇದ್ದೇವೆ. ಒಂದು ಪ್ರಚಾರನೂ ಮಾಡ್ತಾ ಇದೆ ಸರ್ಕಾರದವ್ರು, ನಾವು ಮಾಡ್ತೀವಿ ಎಲ್ಲರೂ ಸ್ಪಂದಿಸಿ ಅಂತ. ಸಂತೋಷ. ನಾವು ಅಲ್ಲಿ ಏನ್ ಬರ್ಸ್ಬೇಕಂತ ಹೇಳಿದ್ರೆ ಅದನ್ನು ಹೇಳ್ಬಿಡ್ತೇನೆ. ಒಂದು ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರ್ಸ್ಬೇಕು, ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರ್ಸ್ಬೇಕು, ಜಾತಿ ಕಾಲಮಲ್ಲಿ ಅವ್ರವ್ರ ಜಾತಿ ಬರ್ಸ್ಬೇಕು. ಯಾವುದೇ ಜಾತಿ ನಮ್ದು ಒಂದು ಸುಮಾರು ಒಂದು ಹತ್ತು ಹನ್ನೆರಡು ಜಾತಿ ಪ್ರಮುಖವಾಗಿದ್ದಾವೆ. ದೇವಾಂಗ, ಕುರುನ್ ಶೆಟ್ಟಿ, ಪಟ್ಸಾಲಿ, ತೊಗಟವೀರ, ಸುಕುಳಸಾಲಿ, ಪದ್ಮಶಾಲಿ, ಆಟಗಾರ, ಸೆಗ್ಗುಂದರ್, ಹಿಂಗೆಲ್ಲ ಬರೀದೆ ನಮ್ದು. ಅದನ್ನೇ ಬರ್ಸಿ ಅಂತ ಹೇಳಿದ್ವಿ.
ಅದು ಮುಖ್ಯವಾಗಿ ಅದು ಧರ್ಮ ಕಾಲಂ ಹಿಂದೂ, ಜಾತಿ ಕಾಲಂ ಅವ್ರ ಜಾತಿ ಬರ್ಸ್ಬೇಕು. ನಮ್ದು ಕುಲಕಸ್ಬು ಅಂತಿದೆ, ಕುಲಕಸ್ಬಲ್ಲಿ ಇಡೀ ನೇಕಾರ ಸಮುದಾಯ ನೇಕಾರಿಕೆ ಅಂತ ಬರ್ಸ್ಬೇಕು. ನಮ್ಮೆಲ್ಲ ನಾವೆಲ್ಲ ಬಂದಿರೋದು ನೇಕಾರ ಸಮುದಾಯ ಅಂತ ಹೇಳಿದ್ರೆ ನಾವು ನೇಕಾರ ನೇಕ ಕುಲಕಸ್ಬಿಂದ ನಾವು ಬಂದವರು, ಎಲ್ಲ ಪೂರ್ವಿಕರಿಂದ ನಾವು ಬಂದಿರೋ. ಅದಕ್ಕೆ ಅದನ್ನ ನಾವು ಒಂದು ಮೂರು ನಿರ್ಣಯ ತಗೊಂಡಿದ್ವಿ. ಇನ್ನು ಬೇರೆದೆಲ್ಲ ಎಷ್ಟು ಜನ ಇದ್ದಾರೆ, ಅವರು ಏನು ಆದಾಯ ಎಷ್ಟು, ಅದು ಅವ್ರಿಗೆ ಸೇರಿರೋದು. ಈ ಮೂರು ಬರ್ಬಸ್ ಬರ್ಸ್ಬೇಕು ಅಂತ ಹೇಳಿ ಒಂದು ಸ್ವಾಮೀಜಿಗಳ ಒಂದು ಬೆಂಗಳೂರು ನಗರದಲ್ಲಿ ಪತ್ರಿಕೆಗೋಷ್ಠಿ ಕರೆದು ಒಂಬತ್ತನೇ ತಾರೀಕು ಒಂದು ನಿರ್ಣಯ ತಗೊಂಡಿದ್ವಿ.
ನಾವು ಮಾಡ್ತಕ್ಕಂಥದ್ದು ಇದು ಸಮೀಕ್ಷೆ ನೇಕಾರ ಒಕ್ಕೂಟದಿಂದ ಎಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಂತರಿಕ ಸಮೀಕ್ಷೆ ಮಾಡ್ತೀವಿ.
ಆಂತರಿಕ ಸಮೀಕ್ಷೆ, ಆಂತರಿಕ ಸಮೀಕ್ಷೆ.
ಇದು ನಮ್ಮ ಸಮಾಜದಲ್ಲಿ ಮುಖ್ಯ. ನಮ್ಮ ಕುಲಕಸಬು ನೇಕಾರೇ, ನಾವು ನೇಕಾರ ಮುಖ್ಯ ಅಲ್ಲ, ನೇಕಾರನ್ನೆಲ್ಲ ಬಂದ್ಬಿಟ್ಟಿದ್ದಾರೆ. ಅದರಲ್ಲಿ ನಾವು ಸಪ್ರೇಟ್ ಬರ್ತಕ್ಕಂಥ ಸಂದರ್ಭದಲ್ಲಿ ನೇಕಾರ ಅಂತ ಬರ್ತೀವಿ.
ಅಲ್ಲಲ್ಲ, ಈಗ ಉದಾಹರಣೆ ಸರ್.
ನೇಕಾರ ನಮ್ಮ ಕುಲಕಸಬು, ನಾವು ನೇಕಾರರೇ. ಅದರಲ್ಲಿ ಕುಲೀನ ಸೆಟ್ ಇರ್ಬೋದು, ಪತ್ರ ಇರ್ಬೋದು, ಅದು ಉಪಯೋಗ ಬರ್ತಿದಾರ ಎಲ್ಲ. ಇದು ಸರ್ಕಾರದಿಂದ ಕೊಟ್ಟಿದ್ದ ಲಿಸ್ಟಲ್ಲಿ ಬರ್ತಿದೆ, ನಾ ಮಾಡ್ದಲ್ಲ. ಅದು ತಿಳ್ಕೊಳ್ಳಿ, ಸರ್ಕಾರದಲ್ಲಿ ಲಿಸ್ಟ್ ಐತೆ. ನಿಮ್ದು ಯಾವ ಜಾತಿಯಪ್ಪ? ಇವು ಉದಾಹರಣೆಗೆ S C S T O B C ಇರ್ತಾವ, ಅದು ಮೇಲೆ ಬರ್ತಾರ. ಅದೇ ತರನಾಗಿ ಇಲ್ಲಿ ನೇಕಾರಿಕೆ ಮುಖ್ಯ ನಮ್ಮ ಸಮಾಜ. ನೇಕಾರಿಕೆಯೊಳಗಿರ್ತಕ್ಕಂಥ ಸುಮಾರು ಹನ್ನೆರಡು ನೂರು ಉಪಪಂಗಡ, ಅದು ಸ್ವಲ್ಪ ಜಾತಿ ಹಿಂದೂ ಸಮಾಜ. ಆಮೇಲೆ ನಮ್ಮದು ಜಾತಿಗಳು ಯಾಪ ಉಪಜಾತಿಗಳು ಮುಖ್ಯವಾಗಿರ್ತಕ್ಕಂಥ ನೇಕಾರ.
ಅಲ್ಲ ಸರ್, ಈಗ
ವರದಿ ತಪ್ಪಾಗೈತೆ, ಅವ್ನು ಪುನಃ ಮನವಿ ಮಾಡ್ಕೊಂಡಿವಿ. ಸರ್ಕಾರದ ಮನ್ನಣೆ ಕೊಟ್ಟು ಅದು ಪುನಃ ಒಂದು ಸರಿ ಮಾಡ್ತಕ್ಕಂಥ ಕೇಳಿ ಒಂದು ಸರಿ ಮಾಡ್ದ ಅದು ನಾವು ಸ್ವಾಗತ ಮಾಡ್ತಿದ್ವಿ. ಸ್ವಾಗತ ಮಾಡಿದ್ರೆ ನಮ್ಮ ಸಮಾಜ ನಾವು ಅಂತಾರಿಕ ಇದು ಮಾಡ್ತಿದ್ವಿ. ಸರ್ಕಾರ ಏನು ನಿರ್ಣಯ ಮಾಡಿದ್ರೆ ಅದೇ ಫೈನ್ ಒಪ್ಕೊಂತೀನಿ. ಆದರೆ ಒಂದು ನಿಮಿಷ ಒಂದು ನಿಮಿಷ ನಮ್ಮ ಇರ್ತಕ್ಕಂಥ ಅವ್ರು ಸರ್ಕಾರ ಕೊಡ್ತೀವಿ. ಸರ್ಕಾರ ಏನು ನಿರ್ಣಯ ಅವ್ರು ಸಂಪಡ್ತಲ್ಲ. ಅದು ನಾವು ಸರ್ಕಾರ ವಿರುದ್ಧ ಸರ್ಕಾರ ಏನು ಸರಿ ಮಾಡಿ ತಪ್ಪಲ್ಲ. ಅವ್ರು ಮಾಡೋದು ನಮ್ಮ ಸರಿಗಿದ್ರೆ ಸಂತೋಷ, ಸ್ವಲ್ಪ ಹೆಚ್ಚು ಕಮ್ಮಿ.
ಕರೆದಿದೆ. ಅವರೆಲ್ಲರೂ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಇದನ್ನ ರಾಜ್ಯ ಮಟ್ಟದಲ್ಲಿ, ರಾಜ್ಯದ ಎಲ್ಲ ಪತ್ರಿಕಾ ಮಾಧ್ಯಮದವರು ರಾಜ್ಯ ಮಟ್ಟದಲ್ಲಿ ಬಿಂಬಿಸಬೇಕಂತೇಳಿ ದಯಮಾಡಿ ತಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಪೂರ್ವಕ ಕೇಳ್ಕೊಳ್ತೇನೆ. ದಯಮಾಡಿ.